ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಸಾಮಾಜಿಕ ಮಾಧ್ಯಮಗಳು ಮತ್ತು ಯುವ ಜನತೆ ಅಂತಕ್ಕಂಥ ವಿಷಯ. ಇಲ್ಲಿ ಯಾರು ಮುಂಗಡೆ ಕುತ್ಕೊಂಡಿದ್ದೀರಿ, ಕೆಳಗೆ ಯಾರು ಮುಖ ಮಾಡ್ಕೊಂಡು ಕೂತಿದ್ದೀರಿ, ಅವರೆಲ್ಲ ಸಾಮಾಜಿಕ ಮಾಧ್ಯಮದಲ್ಲಿ ತಲ್ಲೀನರಾಗಿದ್ದೀರಿ ಅಂತ ಅರ್ಥ. ಯಾರು ಮಾತನ್ನ ಕೇಳ್ತಾ ಇದ್ದೀರಿ ಅವರು ನಮ್ಮ ಜೊತೆ ಬೆರ್ತಿದ್ದೀರಿ ಅಂತ ಅರ್ಥ. ಯಾಕಂದ್ರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ನೆಟ್ ಚಾಲೂ ಇದೆ, ಡೇಟಾ ಫುಲ್ ಇದೆ, ವಾಟ್ಸಪ್ಪು ಫೇಸ್ಬುಕ್ಗಳನ್ನ ನೋಡ್ತಾ ಇದ್ರಿ. ಯಾರು ಲೈಕ್ ಮಾಡಿದ್ರು, ಸ್ಟೇಟಸ್ ಅನ್ನು ಎಷ್ಟು ನೋಡಿದ್ರು, ನೋಡಿದವ್ರು ಯಾಕೆ ರಿಪ್ಲೈ ಮಾಡಿಲ್ಲ, ಎಷ್ಟು ಜನ ನೋಡಿದ್ದಾರೆ, ಹಾಕಿ ಬಹಳ ಹೊತ್ತಾಯ್ತು ಇನ್ನು ಯಾರು ನೋಡಿಲ್ಲ, ಇಂಥ ಎಲ್ಲ ವಿಚಾರ ನಿಮ್ಮ ತಲೆ ಮೇಲೆ ಬರ್ತಾ ಇದೆ ಇರ್ಬೋದು. ಅದಕ್ಕೆ ಬಹಳ ಗಂಭೀರವಾಗಿ ವಿಚಾರ ಮಾಡದೆ ಅತ್ಯಂತ ಸರಳವಾಗಿ ವಿಚಾರ ಮಾಡಿದಾಗ ಸಾಮಾಜಿಕ ಮಾಧ್ಯಮ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತು. ಅದರಲ್ಲೇ ನಾವು ಹೇಳ್ತೀವಿ, ಅದರಲ್ಲೇ ಮಲಗ್ತೀವಿ, ಅದರಲ್ಲೇ ಕೆಲಸ ಮಾಡ್ತೀವಿ, ಅದೆಲ್ಲ ನಮಗೆಲ್ಲ ಅತ್ಯಂತ ಪಾರಂಗತರಾಗಿದ್ವಿ, ಪರಿಣಿತಿಯನ್ನು ಪಡೆದಿದ್ದೀವಿ. ಒಂದ್ಸಲ ಹಿಂದೆ ನಮ್ಮ ನಮ್ಮ ಒಂದು ಬಾಲ್ಯವನ್ನು ನೆನೆಸ್ಕೊಂಡಾಗ ಅಥವಾ ಇಲ್ಲಿ ಕುಂತಂತ ಹಿರಿಯರ ಒಂದು ಬಾಲ್ಯವನ್ನು ನೆನೆಸ್ಕೊಂಡಾಗ, ಒಂದ್ ಸ್ವಲ್ಪ ನೆನಪು ಮಾಡ್ಕೊಂಡಾಗ, ಮೆಲುಕು ಹಾಕೊಂಡಾಗ ಏನಾಗುತ್ತೆ ಅಂದ್ರೆ, ಅಜ್ಜ ಅಜ್ಜಿ ಕತೆ ಹೇಳ್ತಾ ಇದ್ರು, ಆ ಕತೆ ಕೇಳ್ತಾ ಮಲಗ್ತಾ ಇದ್ವಿ ನಾವೆಲ್ಲ. ಕಟ್ಟಿ ಮೇಲೆ ಕೂತ್ಕೊಂಡು ಕಥೆಯನ್ನು ಕೇಳೋದು, ಅಲ್ಲೇ ಮಲ್ಕೊಳ್ತಕ್ಕಂಥ ಒಂದು ವಿಚಾರ ಇತ್ತು. ಆಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ ಮನೆಯಲ್ಲಿ. ಟಿವಿ ಇರ್ಲಿಲ್ಲ, ರೇಡಿಯೋ ಒಂದ್ ಇರ್ತಾ ಇತ್ತು, ಅದು ಹಳೆ ರೇಡಿಯೋ ಇರ್ತಾ ಇತ್ತು, ಅಥವಾ ಮ್ಯಾಲ್ ಬರ್ದಾಗ ಚಾಲು ಹಾಕಿತ್ತು ಅಂತ ರೇಡಿಯೋ ಇರ್ತಾ ಇತ್ತು. ಆನಂತರ ಪತ್ರಿಕೆಯನ್ನು ಓದ್ತಾ ಇದ್ವಿ. ಇನ್ನೊಂದು ವಿಚಾರ, ನೀವೆಲ್ಲರೂ ಕೂಡ ಈ ಆನ್ಲೈನ್ ಅಂತಕ್ಕಂಥ ಲೋಕದಿಂದ ಸ್ವಲ್ಪ ಹೊರಗಡೆ ಬಂದು ವಿಚಾರ ಮಾಡಿದಾಗ ಮಾತ್ರ ನೀವು ನೆಮ್ಮದಿಯನ್ನು ಪಡಲಿಕ್ಕೆ ಸಾಧ್ಯ ಆಗುತ್ತೆ. ಮೊಬೈಲ್ ಬಿಡ್ರಿ ಅಂತ ನೀವು ಇವತ್ತು ಹೇಳಿದ್ರೆ ಯಾರು ಬಿಡಂಗಿಲ್ಲ, ಯಾಕಂದ್ರೆ ಅನಿವಾರ್ಯ ಅದು, ಮೊಬೈಲ್ ಬಿಡಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಆ ಮೊಬೈಲ್ ಅನ್ನು ಎಷ್ಟು ಬಳಕೆ ಮಾಡಬೇಕು, ಸಮೂಹ ಮಾಧ್ಯಮಗಳನ್ನ, ಸಾಮಾಜಿಕ ಮಾಧ್ಯಮಗಳನ್ನ ಎಷ್ಟು ಬಳಕೆ ಮಾಡಬೇಕು ಅಂತಕ್ಕಂಥದನ್ನ ನಾವು ವಿಚಾರ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಒಂದು ತಂತ್ರಜ್ಞಾನ ಇರ್ಬೋದು, ವಿಜ್ಞಾನ ಇರ್ಬೋದು, ಒಂದು ವಸ್ತು ಇರ್ಬೋದು, ಯಾವತ್ತೂ ಕೆಟ್ಟದಿರಂಗಿಲ್ಲ. ಅದು ಅದನ್ನ ಯಾವ ರೀತಿ ಬಳಕೆ ಮಾಡ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿರುತ್ತೆ.
ಒಳ್ಳೇದಾಗಿ ಒಳ್ಳೇದಕ್ಕೆ ಬಳಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ, ಕೆಟ್ಟದಕ್ಕೆ ಬಳಕೆ ಮಾಡಿದ್ರೆ ಅದು ಕೆಟ್ಟದಾಗುತ್ತೆ. ಹಾಗಾಗಿ ಆ ತಂತ್ರಜ್ಞಾನವನ್ನ, ಈ ಸಾಮಾಜಿಕ ಮಾಧ್ಯಮಗಳನ್ನ ನಾವೆಲ್ಲ ಆ, ಒಂದು ಉತ್ತಮ ರೀತಿಯಲ್ಲಿ ಒಂದು ಧನಾತ್ಮಕವಾಗಿ ತೆಗೆದುಕೊಂಡಾಗ ಅದು ಅತ್ಯಂತ ಪ್ರಯೋಜನ ಕೂಡ ಮಾಡಿದಾವೆ. ಗ್ರೂಪಲ್ಲಿ ಇರ್ತಾರೆ. ಹಾಗಾಗಿ ಒಂದು ಯಾವುದೋ ಒಂದು ಸುದ್ದಿಯನ್ನ ನಾವು ಶೇರ್ ಮಾಡ್ಬೇಕಾದ್ರೆ, ಒಂದು ಮಾಹಿತಿಯನ್ನು ಹಂಚಿಕೊಳ್ಬೇಕಾದ್ರೆ ಅದರ ಸತ್ಯಾಸತ್ಯತೆಯನ್ನು ಅರ್ಥಕೊಂಡು ನಾವು ಏನ್ಬೇಕಂದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಅದು ಸುಳ್ಳು ಸುದ್ದಿ ಅಂತ ಹೋಗಿ ಎಲ್ಲೆಲ್ಲೋ ಹೋಗಿ ಆ ಕಂಪ್ಲೇಂಟ್ ಆಗ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಇದಾವೆ. ಹಾಗಾಗಿ ಇವೆಲ್ಲ ಇಟ್ಕೊಂಡು ಅನಾಮಧೇಯ ಒಂದು ಕರೆಗಳಿಂದ, ಅನಾಮಧೇಯ ಒಂದು ರಿಕ್ವೆಸ್ಟ್ಗಳಿಂದ ನೀವೆಲ್ಲ ದೂರ ಇರಬೇಕಾಗುತ್ತೆ. ಮಾತ್ರ ಏನಾಗುತ್ತೆ ಅಂದ್ರೆ, ಒಂದು ಪ್ರವಾಸಕ್ಕೆ ಹೋದಾಗ ಮೊದಲು ಫೋಟೋ ನಮಗೆ ಬೇಕು, ನಿಜ, ಆ ಕ್ಷಣ ಬೇಕು, ಆ ನೆನಪುಗಳು ಬೇಕು. ಫಸ್ಟ್ ಆ ಎಲ್ಲಿ ನಾವು ಪ್ರವಾಸ ಹೋಗಿರ್ತೀವಿ ಆ ಸ್ಥಳವನ್ನು ಮೊದಲು ಸವಿಬೇಕು ನಾವೆಲ್ಲ. ಅಲ್ಲಿ ಎದಕ್ ಬಂದಿದೀವಿ, ಏನ್ ನೋಡ್ತಾ ಇದೀವಿ, ತಾಜ್ ಮಹಲ್ ನೋಡಕ್ ಹೋಗಿರ್ತೀವಿ, ಅದನ್ನ ನೋಡೋದೇ ಇಲ್ಲ ನಾವು, ಬರೀ ಫೋಟೋ ತಗೊಂಡ್ ಬಂದ್ಬಿಡ್ತೀವಿ. ಆಮೇಲೆ ಫೋಟೋ ತೆಗೆದು ನೋಡ್ತೀವಿ ಇಲ್ಲೇ ಹೋಗಿದ್ವಿ ಅಂತೇಳಿ. ಇಂಥ ಪರಿಸ್ಥಿತಿಗಳಾಗಿದಾವೆ. ಅಂದಾಗ ಎಲ್ಲಿ ಹೋಗಿರ್ತೀವಲ್ಲ ಅದನ್ನ ಫಸ್ಟ್ ಆ ಸ್ಥಳವನ್ನ, ಪರಿಸರವನ್ನ ಸವಿತಕ್ಕಂತ ಜಾಣ್ಮೆ ನಮ್ಮಲ್ಲಿ ಬರ್ಬೇಕು. ಆ ನಂತರ ಫೋಟೋ ತಕೊಳ್ಳಿ. ದೇಶದ ಅಭಿವೃದ್ಧಿಯಲ್ಲಿ ನೀವು ಬರ್ಬೇಕಾದ್ರೆ ಈ ಸಾಮಾಜಿಕ ಮಾಧ್ಯಮವನ್ನು ಉತ್ತಮವಾಗಿ ಬಳಕೆ ಮಾಡ್ಕೊಳ್ರಿ. ಯಾಕೆ ನಿಮ್ಮ ಪ್ರತಿನ ಅನುಕೂಲಗಳನ್ನು ಏನಿಗಲ್ಲ ಯುವಕರನ್ನ, ನಿಮ್ಮಲ್ಲಿ ಒಂದು ಪ್ರತಿಭೆ ಇರುತ್ತೆ, ಚೆನ್ನಾಗಿ ಹಾಡಾಡ್ತಾ ಇರ್ತೀರಿ, ಒಂದು ಡಾನ್ಸ್ ಮಾಡ್ತಾ ಇರ್ತೀರಿ, ಒಂದು ಚಿತ್ರ ತೆಗಿತಾ ಇರ್ತೀರಿ. ಇವೆಲ್ಲ ಇಟ್ಕೊಂಡಾಗ ಅದನ್ನ ನೀವು ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ತಕ್ಕಂಥದ್ದು, ನಿಮ್ಮಿರ್ತಕ್ಕಂಥ ಒಳ್ಳೆಯ ಮಾಹಿತಿಯನ್ನ ಶೇರ್ ಮಾಡ್ತಕ್ಕಂಥದ್ದು, ಅದಾದಾಗ ಏನಾಗುತ್ತೆ, ಈ ಅನಾನುಕೂಲಗಳು ಕಡಿಮೆ ಆಗ್ತಾ ಇರ್ತವೆ. ಹಾಗಾಗಿ ನಿಮ್ಮ ಗುರಿಯನ್ನ ಸಾಧನೆ ಮಾಡ್ಲಿಕ್ಕೆ ಸಾಮಾಜಿಕ ಮಾಧ್ಯಮವನ್ನು ಬಳಸ್ಕೊಡ್ರಿ, ನಿಮ್ಮ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಮಾಜಿಕ ಮಾಧ್ಯಮವನ್ನು ಬಳಸ್ಕೊಡ್ರಿ, ಒಂದು ಒಳ್ಳೆಯ ವಿಚಾರವನ್ನು ಹಂಚಿಕೆ ಮಾಡ್ಲಿಕ್ಕೆ ಸಾಮಾಜಿಕ ಮಾಧ್ಯಮವನ್ನು ಬಳಸ್ಕೊಡ್ರಿ. ಈ ಎಲ್ಲ ವಿಚಾರ ಇಟ್ಕೊಂಡು ನೀವು ಈ ಸಾಮಾಜಿಕ ಮಾಧ್ಯಮವನ್ನು ಅತ್ಯಂತ ನಿಮ್ಮ ಜೀವನಕ್ಕೆ ಪೂರಕವಾಗಿ ಬಳಸ್ಕೊಂಡಾಗ ಮಾತ್ರ ಅದಕ್ಕೊಂದು ಅರ್ಥ ಬರುತ್ತೆ. ತಂತ್ರಜ್ಞಾನಕ್ಕೆ ಮೊಬೈಲ್ ಕಂಡು ಹಿಡಿದವನಿಗೂ ಕೂಡ ಒಂದು ಖುಷಿ ಆಗುತ್ತೆ, ಒಳ್ಳೇದಕ್ಕೆ ಉಪಯೋಗ ಆಗ್ತಾ ಇದೆ ಅಂತಕ್ಕಂಥದ್ದು.
ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.